ಸರಿಯಾಗಿ ಮಳೆ ಇಲ್ಲ, ಬಿತ್ತಿದ ಬೆಳೆಗೆ ನೀರಿಲ್ಲ, ರೈತರ ಪಾಡು ಅಧೋಗತಿ. ನೀರಿಲ್ಲದೆ ಬೆಳೆಗಳೆಲ್ಲ ನೆಲಕಚ್ಚುತ್ತಿವೆ. ಇಲ್ಲೊಬ್ಬ ರೈತ ವ್ಯರ್ಥವಾಗುವಂತ ನೀರಿನಿಂದ ಶಾಶ್ವತ ಪರಿಹಾರವನ್ನ ಕಂಡುಕೊಂಡಿದ್ದಾರೆ. ಇವರ ಈ ಐಡಿಯಾದಿಂದ ಅಂತರ್ಜಲದ ಮಟ್ಟವೂ ಕೂಡ ಹೆಚ್ಚಾಗಿದೆ. ಜಮೀನಿಗೆ ನೀರು ಸಿಗ್ತಾ ಇದೆ.
ಇವರು gadagayya Hiremath, Haveri ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಮುನವಳ್ಳಿಯ ರೈತ. ಬೇಸಿಗೆ ಬಂತಂದ್ರೆ ಸಾಕು, ನೀರಿಗಾಗಿ ಪಡಬಾರದ ಕಷ್ಟವನ್ನ ಪಡ್ತಾ ಇದ್ರು. ಇಂಥ ವೇಳೆಗೆ ವರ್ಷಪೂರ್ತಿ ನೀರಿಗಾಗಿ ಶಾಶ್ವತ ಪರಿಹಾರವನ್ನ ಕಂಡುಹಿಡಿದಿದ್ದಾರೆ. ಇವರು ಕಂಡುಹಿಡಿದ ಯೋಜನೆಯಿಂದ ವರ್ಷಪೂರ್ತಿ ನೀರು ಸಿಗ್ತಾ ಇದೆ, ನೆಮ್ಮದಿಯಾಗಿ ಬೆಳೆ ಬೆಳೀತಿದ್ದಾರೆ. ಅಂದಹಾಗೆ ಗ್ರಾಮದ ಜನರು ಬಳಸಿ ವ್ಯರ್ಥವಾಗಿ ಚರಂಡಿ ಪಾಲಾಗೋ ನೀರನ್ನ ಯಾಕೆ ಮರುಬಳಕೆ ಮಾಡಬಾರದು ಅಂತ ಯೋಚಿಸಿ ಗ್ರಾಮದ ಕೊನೆಯಲ್ಲಿ ಒಂದು ಬಾವಿಯನ್ನ ತೋಡಿಸಿದ್ರು. ಗ್ರಾಮದ ವ್ಯರ್ಥ ನೀರೆಲ್ಲ ಅದಕ್ಕೆ ಸೇರುವಂತೆ ಮಾಡಿದ್ರು. ಗದಿಗೆಯ ಮಾಡಿದ ಈ ಪ್ಲಾನ್ನಿಂದ ಬಾವಿ ತುಂಬುತ್ತಿದೆ.
ಮಳೆ ನೀರಿನ ಕೊಯ್ಲು ಅಂತ ಮಾಡ್ತಾರೆ ಎಲ್ಲ ರೈತರು. ಅದೇನಪ್ಪ ಅಂತಂತಂದ್ರೆ ಒಂದು 2-3 ತಿಂಗಳು ಮಳೆ ಬಂದಾಗ ಅಷ್ಟೇ ಬರ್ತಿರ್ತೈತೆ ಅದು ಮಳೆ ನೀರಿನ ಕೊಯ್ಲು ಅಂತಂದ್ರೆ. ನಾವು ಮಾಡಿದ್ದು ಬೇರೆ. ಏನಪ್ಪ ಅಂತಂತಂದ್ರೆ 365 ದಿನಾನು ನಮ್ಮೂರೊಳಗೆ ಯಾರಾರ ಒಂದು ಚರಿಗೆ ನೀರು ಎಲ್ಲೇ ಚೆಲ್ಲಿದ್ರು ಕೂಡ ಸೀದಾ ನಮ್ಮ ಬಾವಿಗೆ ಬರೋಂಥದ್ದು ಒಂದು ಬೇರೆ ಈ ಥರ ಒಂದು ಕೆಲಸ ನಾವು ಮಾಡಿಕೊಂಡ್ವಿ. ಒಂದು ದಿನಕ್ಕೆ ನಮ್ಮ ಬಾವಿಗೆ ಬರೋದು 1.5 ಲಕ್ಷ ಲೀಟ್ರಿಂದ 2 ಲಕ್ಷ ಲೀಟ್ರ್ ನೀರು ವೇಸ್ಟೇಜ್ ಆಗಿ ಹೋಗಿ ಅಲ್ಲೆಲ್ಲೆಲ್ಲೆ ಗಲೀಜಾಗಿ ಅಲ್ಲೆಲ್ಲೆಲ್ಲೇ ಸೊಳ್ಳೆ ಇನ್ನಿತರೆ ಕ್ರಿಮಿಕೀಟಗಳು ಉತ್ಪಾದನೆ ಆಗ್ತಿದ್ವು. ಈ ನೀರು ಮುಂದೆ ಹೋಗಂಗೆ ಇಲ್ಲಿಗೆ ಸೀದಾ ನಮ್ಮ ಬಾವಿಗೆ ಟರ್ನ್ ಆಗತ್ತಿ. ಅದೇ ನೀರನ್ನು ಮತ್ತೊಂದು 6-7 ಎಕರೆಗೆ ನಾವು ಅದರೊಳಗೆ ಒಂದು ಮೋಟ್ರ್ ಕುಂದಿರ್ಸಿ ಲಿಫ್ಟ್ ಮಾಡಿ ತರಕಾರಿ ವ್ಯಾಪಾರ ತರಕಾರಿ ಬೆಳಿತೀವಿ ನಾವು.
ಬಾವಿಗೆ ನೀರು ಸೇರುವ ಮುನ್ನ 3-4 ಹಂತದಲ್ಲಿ ಸಂಸ್ಕರಣೆಯನ್ನ ಮಾಡ್ತಾರೆ. ಶುದ್ಧಿಯಾದ ನೀರನ್ನ ಜಮೀನುಗಳಿಗೆ ಹರಿಸಲಾಗುತ್ತೆ. ಗದಿಗೆಯರ ಈ ಪ್ಲಾನ್ನಿಂದ ಬಾವಿಯ ಸುತ್ತಮುತ್ತಲಿನ ಬೋರ್ವೆಲ್ಗಳ ಅಂತರ್ಜಲ ಮಟ್ಟವೂ ಏರಿಕೆಯಾಗಿದೆ.
ಮುನವಳ್ಳಿ ಗ್ರಾಮದಾಗ ಪ್ರತಿಯೊಂದು ಮನೆ ಒಳಗೆ ಒಂದು ಹನಿ ನೀರು, ಒಂದು ಚರಿಗೆ ನೀರು ಚೆಲ್ಯಾವಂತಂದ್ರೆ ಅದು ಸೀದಾ ಅಜ್ಜಾರ ಬಾವಿ ಬರ್ತದೆ. ಅದರಿಂದ ಅವರು ಒಂದು 6 ಎಕರೆ 7 ಎಕರೆ ತರಕಾರಿ ಮಾಡ್ಕೊಂಡ್ರೆ ಅದರಿಂದ 40-50 ಬೋರ್ ಸುತ್ತಮುತ್ತಲು ರಿಚಾರ್ಜ್ ಆಗ್ಯಾವ. ಯಾಕಂದ್ರೆ ಬ್ಯಾಸ್ಗ್ಯಾಗ ಭಾಳ ತೊಂದರೆ ಆಕಿತ್ತು ಆ ಬಾವಿ ಇಲ್ಲಿಲ್ಲ ಅಂದ್ರೆ ಇಲ್ಲಿ ಸುತ್ತಮುತ್ತಲು ರೈತರಿಗೆ ಭಾಳ ಅಂದ್ರೆ ಭಾಳ ತೊಂದರೆ ಆಕಿತ್ತು. ಅದರಿಂದ ಎಲ್ಲ ರೈತರಿಗೆ ಅನುಕೂಲ ಆಗೈತಿ, ನಮಗೂ ಕೂಡ ಅನುಕೂಲ ಆಗೈತಿ.
ಎಂಥ ಬರಗಾಲ ಬಿದ್ದರೂ ನೀರು ಕಮ್ಮಿ ಆಗಿಲ್ಲ. ಆದ್ದರಿಂದ ನೀವು ಏನು ಅದಿರಿ ರೈತರು, ಇದೇನು ಮಳೆ ನೀರು ಏನು ಆಕೈತಲ್ಲ ಅದನ್ನು ನೀವು ಬಾವಿಗಾಗಲಿ ಹೊಲಗಳ್ನ್ಯಾಗ ಇಂಗ ಗುಂಡಿ ಆಗಲಿ ಅವನ್ನೆಲ್ಲ ನೀವು ತಡೆಗಟ್ಟಿದ್ರೆ ಭಾಳ ಚಲೋ ಅನಿಸ್ತೈತೆ ನನಗೆ. ಆ ಬಳಿಕ ಬೋರ್ ಅಂತಲ್ಲಿನೂ ನೀವು ನೀರನ್ನ ಇಂಗ ಗುಂಡಿ ಮಾಡಿ ಅಲ್ಲಿ ಬೋರ್ನಂತಲ್ಲಿ ನೀರು ಕಾಯ್ಕೊಂಡ್ರೆ ಮುಂದಲ ರೀಚಾರ್ಜು ಆಗ್ಬೋದು. ಬಾವಿ ಬೋರ್ ರೀಚಾರ್ಜ್ ಆಗೇ ಆಗ್ತೈತಿ ನನಗೆ, ಯಾಕಂದ್ರೆ ಭರವಸೆ ಐತಿ ಅದರ್ಲಿಂದ. ಯಾಕಂದ್ರೆ ನಾವು ಕಣ್ಣಾರೆ ನೋಡೀವಿ ಈಗ.
ಈ ಪುಟ್ಟ ಗ್ರಾಮದ ರೈತ ಗದಿಗೆಯ ರೈತರ ಸಮಸ್ಯೆಯನ್ನ ಹೋಗಲಾಡಿಸಲು ಇಂತಹ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಸಿದ್ಧಗೊಳಿಸಿದ್ದಾರೆ. ಇದು ಎಲ್ಲರಿಗೂ ನಿಜಕ್ಕೂ ಮಾದರಿ. Sankanagouda M Devikoppa, news 18 Kannada, Haveri.
News 18 Kannada ನಡೆಸ್ತಾ ಇರುವಂತ save water ಅಭಿಯಾನಕ್ಕೆ ಸೆಲೆಬ್ರಿಟಿಗಳು ಕೂಡ ಕೈ ಜೋಡಿಸಿದ್ದಾರೆ. save water ಅಂತ ಹೇಳ್ತಾ ಇದ್ದಾರೆ. ಯಾರು ಏನ್ ಮಾತನಾಡಿದ್ದಾರೆ ನೋಡ್ಕೊಂಬರೋಣ.
Every drop of water is really really important. ತುಂಬ ಕಡೆ ಈಗ ಆಲ್ರೆಡಿ water ಪ್ಲೇಸ್ಗಳು ಡ್ರೈ ಆಗ್ತಾ ಇದೆ. ಸೊ ಪ್ಲೀಸ್ ಎಲ್ಲರೂ ವಾಟರ್ನ ಸೇವ್ ಮಾಡಿ, ಅನ್ನೆಸೆಸರಿ water ವೇಸ್ಟ್ ಮಾಡಬೇಡಿ. ತುಂಬಾ ಇಂಪಾರ್ಟೆಂಟ್ ಲೈಫ್ ನಮ್ಮ water ಇಲ್ಲದೆ ತುಂಬ ಕಷ್ಟ ಆಗುತ್ತೆ. So please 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 save water and please tell everybody else also to save water. Thank you so much.